ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಆಗಾಗ ಏನಾದರೂ ತೊಂದರೆಗಳಾಗ್ತಿದೆ, ಆಗಾಗ ಹುಷಾರು ತಪ್ತಿದ್ದಾರೆ, ಮಕ್ಕಳಾಗಲಿ ದೊಡ್ಡವರಾಗಲಿ ಹುಷಾರು ತಪ್ತಿದ್ದಾರೆ, ಮನೆಗೆ ಅಥವಾ ನಮಗೆ ಏನಾದರೂ ದೃಷ್ಟಿಯಾಗಿದೆಯಾ, ಈ ಥರದ ಹಲವಾರು ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಮನೆಯವ್ರಿಗೆ ಮನೆಗೆ ಒಳ್ಳೆಯದಾಗಬೇಕು, ಮನೆಯಲ್ಲೇ ಏನಾದರೂ ಸರಳ ಪರಿಹಾರ ಮಾಡ್ಕೋಬೇಕು, ದೃಷ್ಟಿನ ಮನೆಗೆ ಮನೆಯವ್ರಿಗೆ ತೆಗಿಬೇಕು ಅಂತಂದಾಗ ಒಂದು ಸರಳ ಉಪಾಯ ನಾವು ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಮಣ್ಣಿನ ದೀಪ ತೊಗೊಂಡಿದ್ದೀನಿ. ಪಂಚಭೂತಗಳಿಂದ ಇದನ್ನು ಮಾಡಿರ್ತಾರೆ. ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಇದೆ ಮಣ್ಣಿನ ದೀಪಕ್ಕೆ. ಭೂಮಿ, ಆಕಾಶ, ಅಗ್ನಿ, ವಾಯು, ಜಲ ಪಂಚತತ್ವಗಳಿಂದ ಮಾಡಿರ್ತಾರೆ. ಹಾಗಾಗಿ ಮಣ್ಣಿನ ದೀಪದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಬಿಳಿ ಸಾಸಿವೆ ಹಾಕ್ಕೊತಾ ಇದ್ದೀನಿ. 3 ಲವಂಗ, 3 ಕರ್ಪೂರ. ಈ ದೀಪನ ನಾವು ದೇವ್ರ ಮನೆಯಲ್ಲಾದ್ರೂ ಹತ್ತಿಸಿ ಇಡ್ಬೋದು, ಹಾಲ್ನಲ್ಲಾದರೂ ಹತ್ತಿಸಿ ಇಡ್ಬೋದು, ಇಲ್ಲ ಅಂತಂದರೆ ಮನೆಯ ಹೊರಗೆ ಹೊಸಲಿನ ಹೊರಭಾಗ ಇರುತ್ತಲ್ಲ ಅಲ್ಲೂ ಸಹ ಹತ್ತಿಸಿ ಇಡ್ಬೋದು. ದೃಷ್ಟಿಯೆಲ್ಲ ಪರಿಹಾರ ಆಗುತ್ತೆ. ಅಂದರೆ ನಾವೇನು ನೆಗೆಟಿವ್ ಎನರ್ಜೀಸ್ ಇದೆ ಅಂತ ಅನ್ಕೋತಿರ್ತೀವಿ, ಆ ನೆಗೆಟಿವ್ ಎನರ್ಜೀಸ್ ಎಲ್ಲ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ತುಂಬ ಸಮಸ್ಯೆ ಇರುವಂಥವರು ಸತತವಾಗಿ 5 ದಿನ, 9 ದಿನ, 12 ದಿನ ಹೀಗೆ ಹಚ್ತಾ ಹೋಗ್ಬೋದು. ಇಲ್ಲ ಅಷ್ಟೊಂದೇನು ತೊಂದರೆ ಇಲ್ಲ, ಜಸ್ಟು ನಾವು ದೃಷ್ಟಿನ ಪರಿಹಾರ ಮಾಡ್ಕೋಬೇಕು ಅಂತಂದವರು ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಹಚ್ಚಿದ್ರೆ ಸಾಕಾಗುತ್ತೆ. ಇದೇ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಇನ್ನೂ ಒಂಥರ ಬತ್ತಿ ರೂಪದಲ್ಲೂ ಸಹ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನಾನು ಇಲ್ಲಿ ಒಂದು ಕೆಂಪು ವಸ್ತ್ರನ ಇಟ್ಕೊಂಡಿದ್ದೀನಿ. ಬಿಳಿದಾದರೂ ತೊಗೋಬೋದು, ಹಳದಿದಾದರೂ ತೊಗೋಬೋದು, ಇಲ್ಲ ಕೆಂಪುದು ಯಾವುದಾದ್ರೂ ಕಲರ್ದಾಗಿರ್ಬೋದು. ಅದನ್ನು ಉಪಯೋಗಿಸ್ತಾನೆ ಹೊಸದಾಗಿದ್ದರೆ ತುಂಬ ಒಳ್ಳೆಯದು. ಹೊಸದಲ್ಲ ಹಳೇದಿದೆ ಆದರೆ ನಾವು ಏನು ಉಪಯೋಗಿಸಿಲ್ಲ ಅಂತಂದರೆ ಅದನ್ನು ಸಹ ತೊಗೋಬೋದು. ಬಿಳಿ ಸಾಸಿವೆನ ಹೀಗೆ ಬಟ್ಟೆನಲ್ಲಿ ಹಾಕ್ಕೊಂಡು ಲವಂಗ ಇಟ್ಕೊಳ್ತಿದ್ದೀನಿ, ಹಾಗೆ ಕರ್ಪೂರ. ಇಲ್ಲಿ ಬಿಳಿ ಸಾಸಿವೆಯೊಂದಿಗೆ 3 ಲವಂಗ, 3 ಕರ್ಪೂರ ಇಟ್ಕೊಂಡಿದ್ದೀನಿ. 7 ಸಂಖ್ಯೆಯಲ್ಲಾದರೂ ಇಟ್ಕೋಬೋದು, ಇಲ್ಲ 9 ಸಂಖ್ಯೆನಲ್ಲಾದರೂ ಇಟ್ಕೋಬೋದು. ಬಟ್ಟೆಲಿ ನಾವು ಏನೇನು ಸಾಮಗ್ರಿಗಳನ್ನ ಹಾಕಿದ್ವಿ ಅದನ್ನು ಒಂದು ದಾರದಿಂದ ಗಂಟು ಕಟ್ಟಿ ನಾವು ದೇವರಿಗೆ ಉಪಯೋಗಿಸ್ತೀವಲ್ಲ ಆ ಎಣ್ಣೆಯಿಂದ ನೆನೆಸಿ ಇಟ್ಟಿದ್ದೀನಿ. ಈ ರೀತಿಯಲ್ಲಿ ನಾವು ದೀಪನ ಹಚ್ಬೋದು. ತುಪ್ಪದ ದೀಪ ಹಚ್ತೀವಲ್ಲ ಆ ಥರ ಹತ್ತಿನಲ್ಲೂ ಸಹ ಮಾಡ್ಕೋಬೋದು. ಹತ್ತಿನ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ಬಿಳಿ ಸಾಸಿವೆನ ಸೇರಿಸಿ ತುಪ್ಪದ ಬತ್ತಿ ಥರ ಮಾಡಿಕೊಂಡು ಹಚ್ಬೋದು. ಹತ್ತಿ ತಗೊಂಡು ಅದಕ್ಕೆ ಬಿಳಿ ಸಾಸಿವೆನ ಹಾಕಿ ತುಪ್ಪದ ಬತ್ತಿ ಥರ ಮಾಡಿಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ನೆನೆಸಿ ಹಚ್ಬೋದು.
ಈ ಥರ ಒಂದು ಸಣ್ಣ ಪರಿಹಾರನ ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ನಮಗೆ ತುಂಬ ನೆಮ್ಮದಿ ಸಿಗುತ್ತೆ, ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸ ನಮಗೆ ಬರುತ್ತೆ. ಹೀಗೆ ಮಕ್ಕಳಿಗೆ ಹೇಗೆ ನಾವು ಆಗಾಗ ದೃಷ್ಟಿ ಪರಿಹಾರ ಮಾಡ್ತೀವಿ, ಅದೇ ರೀತಿಯಲ್ಲಿ ನಾವು ಪೂಜೆ ಮಾಡುವಂತಹ ದೇವ್ರಿಗೂ ಸಹ ದೃಷ್ಟಿ ಆಗದೇ ಇರೋ ರೀತಿಯಲ್ಲಿ ದೃಷ್ಟಿ ಪರಿಹಾರ ಮಾಡಬೇಕಾಗತ್ತೆ. ಹಬ್ಬಗಳಲ್ಲಿ ನಾವು ಸಂಕಲ್ಪ ಮಾಡ್ಕೊಂಡು ಯಾವುದಾದ್ರೂ ವ್ರತ ಮಾಡಿದಾಗ, ವಿಶೇಷವಾಗಿ ಅಲಂಕಾರ ಮಾಡಿದಾಗ ದೇವ್ರಿಗೂ ಸಹ ದೃಷ್ಟಿ ತೆಗಿಬೇಕಾಗತ್ತೆ. ದೇವ್ರಿಗೆ ದೃಷ್ಟಿ ತೆಗಿಬೇಕಾದ್ರೆ ಒಂದು ಒಳ್ಳೆ ತಟ್ಟೆನಲ್ಲಿ ಒಳ್ಳೆ ನೀರು, ಅಂದರೆ ಶುದ್ಧವಾದ ನೀರನ್ನ ತಗೊಂಡು ಅದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಾದ್ಮೇಲೆ ಸುಣ್ಣನ ಮಿಕ್ಸ್ ಮಾಡಬೇಕು. ದೇವ್ರಿಗೆ ಆರತಿ ತೆಗೆಯುವಂತಹ ನೀರಿಗೆ ನೀರು, ಅರಿಶಿನ, ಸುಣ್ಣ ಮಾತ್ರ ಬಳಸಬೇಕು, ಕುಂಕುಮನ ಹಾಕಬಾರ್ದು. ಸುಣ್ಣ ಏನು ಹಾಕಿರ್ತೀವಿ ಅದರಲ್ಲಿ ಎಷ್ಟು ಕೆಂಪು ಬರುತ್ತೋ ಆ ನೀರಿನಲ್ಲಿ ನಾವು ದೃಷ್ಟಿ ತೆಗಿಬೇಕು. ನಾನಿಲ್ಲಿ ಮಣ್ಣಿನ ದೀಪ ಇಟ್ಕೊಂಡಿದ್ದೀನಿ, ಬೆಳ್ಳಿ ದೀಪದಲ್ಲಾದ್ರೂ ರೆಡಿ ಮಾಡ್ಕೋಬೋದು. ದೀಪಗಳಿಗೆ ಮೊದಲು ಎಣ್ಣೆನ ಹಾಕಿ ಆಮೇಲೆ ಬತ್ತಿ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಮೊದಲಿಗೆ ಎಣ್ಣೆನೇ ಹಾಕಿದ್ದೀನಿ, ಜೋಡಿ ಬತ್ತಿನ ಸೇರಿಸ್ತಿದ್ದೀನಿ. ಇದಿಷ್ಟನ್ನು ರೆಡಿ ಮಾಡ್ಕೊಂಡಾದಮೇಲೆ ದೀಪನ ಅಲಂಕಾರ ಮಾಡ್ಕೋಬೇಕು. ಅರಿಶಿನ ಕುಂಕುಮ ಇಡಬೇಕಾದ್ರೆ ಯಾವಾಗಲೂ ಈ ಬೆರಳಲ್ಲಿಟ್ಟರೆ ತುಂಬಾ ಒಳ್ಳೆಯದು. ಒಂದು ವೀಳ್ಯದೆಲೆ ಇತ್ತು ಅಂದರೆ ಅದನ್ನು ಸೇರಿಸಿ ದೇವರಿಗೆ ಆರತಿ ಮಾಡಿ ದೃಷ್ಟಿ ತೆಗಿಬೋದು. ರಾತ್ರಿ ತಾಮ್ರದ ತಂಬಿಗೆನಲ್ಲಿ ನೀರನ್ನ ತುಂಬಿಟ್ಟು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ತುಂಬಾ ಒಳ್ಳೆಯ ಪ್ರಯೋಜನಗಳಿದೆ. ಕೂದಲು ಉದುರುವಂತಹ ಸಮಸ್ಯೆಗಳಿರುತ್ತೆ, ಹೀಟ್ ಎಕ್ಸೆಸ್ ಆಗಿ ಅದು ಕಡಿಮೆ ಆಗುತ್ತೆ, ಬೋನ್ಸಿಗೆ ತುಂಬ ಸ್ಟ್ರೆಂತ್ ಕೊಡುತ್ತೆ, ಹಾಗೆ ಶುಗರ್ ಬರದೇ ಇರೋ ಥರನೂ ಅವಾಯ್ಡ್ ಮಾಡುತ್ತೆ. ಅನೇಕ ಪ್ರಯೋಜನಗಳಿದೆ. ಆದರೆ ಒಂದು ಸಮಸ್ಯೆ ಏನಪ್ಪ ಅಂತಂದರೆ ಸ್ವಲ್ಪ ಸ್ಮೆಲ್ ಇರುತ್ತೆ, ಕುಡಿಯೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅನ್ನೋರಿಗೆ ಲಾವಂಚದ ಬೇರಿರುತ್ತೆ. ಈ ಲಾವಂಚದ ಬೇರು ನೀರಿಗೆ ಹಾಕಿದ್ಮೇಲೆ ತುಂಬ ಒಳ್ಳೆ ಪರಿಮಳನ ಬಿಟ್ಕೊಳ್ಳುತ್ತೆ. ಲಾವಂಚದ ಬೇರನ್ನ ಹಾಕಿ ಬೆಳಗ್ಗೆ ನೀರು ಕುಡಿಯೋದ್ರಿಂದ ಆ ಪರಿಮಳ ತುಂಬಾ ಚೆನ್ನಾಗಿರುತ್ತೆ, ಕುಡಿಯೋದಕ್ಕೆ ಹಿಂಸೆ ಆಗಲ್ಲ. ಲಾವಂಚ ನೀರನ್ನ ಫಿಲ್ಟರ್ ಮಾಡುತ್ತೆ ಅಂತಲೂ ಹೇಳ್ತಾರೆ. ಕೆಲವ್ರಿಗೆ ತುಂಬ ಹೀಟ್ ಬಾಡಿ ಇರುತ್ತೆ, ಇಲ್ಲ ಅಂತಂದರೆ ಕೆಲವು ಆಪ್ರೇಷನ್ ಆದಮೇಲೆ ತುಂಬ ಹೀಟ್ ಎಕ್ಸೆಸ್ ಆಗುತ್ತೆ. ಆ ಹೀಟನ್ನ ರೆಡ್ಯೂಸ್ ಮಾಡಬೇಕು ಅಂತಂದರೆ ನೈಟಲ್ಲಿ ತಾಮ್ರದ ತಂಬಿಗೆಗೆ ನೀರು ಹಾಕಿ ಲಾವಂಚದ ಬೇರನ್ನು ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಎಕ್ಸೆಸ್ ಆಫ್ ಹೀಟು ಕಡಿಮೆ ಆಗುತ್ತೆ. ಶುಗರ್ ಪೇಷಂಟ್ಗಳಾಗಿರ್ಬೋದು ಅಥವಾ ಯಾವುದೇ ಥರದ ಟ್ಯಾಬ್ಲೆಟ್ಸ್ನ, ಸಿರಪ್ಗಳನ್ನ ಕಂಟಿನ್ಯೂಸ್ ಆಗಿ ತೊಗೊಳ್ಳೋ ಅಂತಹ ಪೇಷಂಟ್ಗಳು ಇದನ್ನು ಟ್ರೈ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡುವಂಥವ್ರು, ಡ್ರೈವರ್ಸ್ ಆಗಿರ್ಬೋದು, ಅವ್ರಿಗೆ ಹೀಟು ಎಕ್ಸೆಸ್ ಆಗಿದ್ದೇ ಇರುತ್ತೆ. ಅದನ್ನು ರೆಡ್ಯೂಸ್ ಮಾಡ್ಕೊಳ್ಳೋಕ್ಕೆ ಅವರು ಸಹ ಯೂಸ್ ಮಾಡ್ಬೋದು. ಕೆಲವು ಆಪ್ರೇಷನ್ ಆದಮೇಲೆ ಆಗಿರ್ಬೋದು ಅಥವಾ ಹೀಟ್ ಜಾಸ್ತಿಯಾಗಿ ಪೈಲ್ಸು ಆ ಥರದ್ದು ಏನಾದರೂ ಪ್ರಾಬ್ಲಮ್ಸ್ ಇರೋ ಅಂಥವ್ರು ಇದನ್ನು ರೆಗ್ಯುಲರಾಗಿ ತೊಗೊಳ್ತಾ ಬಂತು ಅಂದರೆ ಆ ಪ್ರಾಬ್ಲಮ್ಸು ಸಹ ಕಡಿಮೆ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೇರ್ ಲಾಸ್ ಅನ್ನೋದು ತುಂಬ ಕಾಮನ್ ಆಗಿ ಎಲ್ಲರಿಗೂ ಸಮಸ್ಯೆಯಾಗಿ ಕಾಡ್ತಾ ಇರುತ್ತೆ. ಇಂತಹ ಸಮಸ್ಯೆಗಳನ್ನು ನಾವು ಹೊರಗಿಂದ ನಮ್ಮ ಕೂದಲನ್ನು ಹೇಗೆ ಪೋಷಣೆ ಮಾಡ್ತೀವೋ ಅದೇ ರೀತಿಯಲ್ಲಿ ನಮ್ಮ ದೇಹದ ಒಳಗೆ ಎಷ್ಟು ಜಾಸ್ತಿ ಹೀಟ್ ಇರುತ್ತೆ ಅದನ್ನು ಕಡಿಮೆ ಮಾಡೋದ್ರಿಂದನೂ ಸಹ ನಾವು ಹೇರ್ ಲಾಸ್ನ ಅವಾಯ್ಡ್ ಮಾಡ್ಬೋದು. ಉಪಯುಕ್ತ ಮಾಹಿತಿಗಳನ್ನ ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.